ನಟ ದರ್ಶನ್ ಮೇಲೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ವಿವಾದಾತ್ಮಕ ಮತ್ತು ಗಂಭೀರ ಕಾನೂನು ಚಾರ್ಜ್‌ಗಳು ಇದ್ದವೆ. ಎರಡು ಸಾವಿರದ ಇಪ್ಪತ್ತೈದರ ಆಗಸ್ಟ್‌ನಲ್ಲಿ ಸುಪ್ರೀಂ ಕೋರ್ಟ್ ಅವರು ಹಾಕಿದ್ದ ಜಾಮೀನನ್ನು ರದ್ದು ಮಾಡಿದ್ದು, ದರ್ಶನ್ ಮತ್ತು ಇನ್ನಿತರ ಏಳು ಆರೋಪಿಗಳು ನ್ಯಾಯಾಲಯದ ವಿಚಾರಣೆಗೆ ಒಳಪಟ್ಟಿದ್ದಾರೆ. ಈ ಪ್ರಕರಣದಲ್ಲಿ ದರ್ಶನ್ ವಿರುದ್ಧ ಹಾಕಲಾದ ಪ್ರಮುಖ ಸೆಕ್ಷನ್ಗಳು: ಐಪಿಸಿ ಸೆಕ್ಷನ್ ಮುನ್ನೂರ ಎರಡು ಕೊಲೆ, ಐಪಿಸಿ ಸೆಕ್ಷನ್ ಮೂವತ್ನಾಲ್ಕು ಉದ್ದೇಶಪೂರ್ವಕವಾಗಿ ಕೊಲೆ ಮಾಡುವುದು, ಐಪಿಸಿ ಸೆಕ್ಷನ್ ನೂರ ಇಪ್ಪತ್ತು ಬಿ ಒಳಸಂಚು, ಸೂಚನಾತ್ಮಕ ಜೋಡಣೆ, ಐಪಿಸಿ ಸೆಕ್ಷನ್ ಮುನ್ನೂರ ಐವತ್ತೈದು ಅನುಮಾನದಿಂದ ವ್ಯಕ್ತಿಯ ಮೇಲೆ ಹಲ್ಲೆ, ಐಪಿಸಿ ಸೆಕ್ಷನ್ ನೂರ ನಲವತ್ಮೂರು ಕಾನೂನು ಬಾಹಿರ ಸಭೆ, ಐಪಿಸಿ ಸೆಕ್ಷನ್ ನೂರ ನಲವತ್ತೇಳು ಗಲಭೆ, ಐಪಿಸಿ ಸೆಕ್ಷನ್ ನೂರ ನಲವತ್ತೆಂಟು ಮಾರಣಾಂತಿಕವಾಗಿ ಹಲ್ಲೆಗೆ ಆಯುಧ ಬಳಕೆ, ಐಪಿಸಿ ಸೆಕ್ಷನ್ ನೂರ ನಲವತ್ತೊಂಬತ್ತು ನಡೆದಿರುವ ಅಪರಾಧಕ್ಕೆ ಜವಾಬ್ದಾರಿ, ಐಪಿಸಿ ಸೆಕ್ಷನ್ ಇನ್ನೂರ ಒಂದು ಸಾಕ್ಷಿನಾಶ, ಐಪಿಸಿ ಸೆಕ್ಷನ್ ಮುನ್ನೂರ ಅರವತ್ನಾಲ್ಕು ಅಪಹರಣ. ಸುಪ್ರೀಂ ಕೋರ್ಟ್ ಆದೇಶದಲ್ಲಿ ಕಾನೂನಿಗಿಂತ ಯಾರೂ ದೊಡ್ಡವರಾಗಿಲ್ಲ ಎಂಬ ಸ್ಪಷ್ಟೀಕರಣ ತಾಂಕದೊಂದಿಗೆ ಜಾಮೀನು ನೀಡುವ ಸಂದರ್ಭ ಸೂಕ್ತ ತೀರ್ಪು ನೀಡಿರಲಿಲ್ಲವೆಂದು ತೀರ್ಮಾನಿಸಿದೆ. ಇದರಿಂದ ದರ್ಶನ್ ಮತ್ತು ಇತರ ಆರೋಪಿ ವ್ಯಕ್ತಿಗಳ ಮೇಲೆ ಕಾನೂನು ಕ್ರಮ ಮುಂದುವರಿಯಲಿದೆ.
ಬರೀ ಆರೋಪ ಅಷ್ಟೇ, ಅಪರಾಧಿಯಲ್ಲ. ಕೋರ್ಟ್ ಏನ್ ತೀರ್ಪು ಕೊಡುತ್ತೆ ಕಾದು ನೋಡ್ಬೇಕಾಗಿದೆ. ಇನ್ನಷ್ಟು ವಿಷಯ ತಿಳಿಬೇಕಾದ್ರೆ ನಮ್ಮ ಇತಿಹಾಸ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದ.